Brother ನಮಸ್ಕಾರ.
ನಮಸ್ಕಾರ. ಇದು M C C A block, church road, super market ಪಕ್ಕ ಇದೆ. ನಮ್ಮ ಗ್ರೂಪ್ ಗ್ರೂಪ್ ಹೆಸರು ಬಂದ್ಬಿಟ್ಟು ಹಿಂದೂ ಯುವ ಸೇನೆ ಅಂತ. ನಾವು ಹದಿನೇಳು ವರ್ಷದಿಂದ ನಡ್ಸ್ಕೊಂತ ಬಂದಿದ್ದೀವಿ ಗಣೇಶ ಹಬ್ಬನ. ಈ ಸರಿ ನಾವು ಗಣೇಶ ಮಾಡಿಸಿರೋದು ಪುರಿ ಜಗನ್ನಾಥಿಂದು. ನಾವು ಪ್ರತಿ ವರ್ಷನೂ ಮಣ್ಣಿನ ಗಣೇಶನೇ ಮಾಡಿಸೋದು. ಈ ಸರಿ ಹದಿನಾರು ಅಡಿ ಗಣೇಶ ಮಾಡಿಸಿದೀವಿ. ಗಣೇಶ ಕಾಸ್ಟ್ ಬಂದ್ಬಿಟ್ಟು ಒಂದು ಲಕ್ಷದ ಹತ್ತು ಸಾವಿರ ಆಯಿತು. ಎಲ್ಲೂ ಹೊರಗಡೆ ಎಲ್ಲೂ ಮಾಡಿಸಿಲ್ಲ, ಇಲ್ಲೇ ದಾವಣಗೆರೆಯಲ್ಲೇ ಪಿಸಾಳೆ ಕಾಂಪೌಂಡ್ ಹತ್ರನೇ ಮಾಡಿಸಿರೋದು.
ಪ್ಯೂರ್ ಮಣ್ಣೇ ಅದು.
ಪ್ರತಿ ಸರಿ ಮಣ್ಣಿನ ಗಣೇಶನೇ ಮಾಡಿಸೋದು. ಈ ಸರಿನೂ ನಾವು ಎಲ್ಲೂ ಹೊರಗಡೆ ಎಲ್ಲೂ ಮಾಡಿಸಿಲ್ಲ, ಇಲ್ಲ ದಾವಣಗೆರೆಯಲ್ಲೇ ಮಾಡಿಸಿರೋದು, ಇಲ್ಲೇ ಬಿಸಾಳೆ ಕಾಂಪೌಂಡ್ ಹತ್ರ. ಆ, ಗಣೇಶ ಬಂದ್ಬಿಟ್ಟು ಹದಿನಾರು ಅಡಿ ಗಣೇಶ, ಆ, ಶುದ್ಧ ಮಣ್ಣಿನ ಗಣೇಶ.
ಸ್ವಾಮಿಯರೇ, ಪ್ರತಿ ವರ್ಷ ನೀವೇನಾ ಇಲ್ಲಿ ಪೂಜೆ ಮಾಡೋದು?
ಹೌದು, ನಾವೇ ಮಾಡ್ತಾ ಇರೋದು. ನಮಸ್ಕಾರ ಎಲ್ಲರಿಗೂ. ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ಗಜಾನನನ್ನ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಾವು ಮಾತನ್ನ ಮುಂದುವರಿಸ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಪುರಿ ಜಗನ್ನಾಥ್ ಗಣಪತಿ ಅಂತೇಳಿ, ಪುರಿ ಜಗನ್ನಾಥಲ್ಲಿ ಏನು ಥರ ಇದೆಯೋ ಅದೇ ಥರ ಇಲ್ಲಿ ಕೂಡ ಮಾಡಿರೋದು. ಇದ್ರ ಗ್ರೂಪ್ ಹೆಸರು ಬಂದ್ಬಿಟ್ಟು ಹಿಂದೂ ಯುವ ಸೇನೆ ಅಂತೇಳಿ. ಇದು ವಿಜಯ್ ಅವರ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ. ವರ್ಷ ವರ್ಷವೂ ನಾವು ಗಣಪತಿ ಹಬ್ಬ ಒಂದು ವಿಶೇಷವಾದ ಆ ರೂಪದಲ್ಲೇ ಮಾಡ್ತಾ ಇದ್ದೀವಿ. ಹೋದ್ ಸಲ ಕೊಲ್ಲಾಪುರ ಮಹಾಲಕ್ಷ್ಮಿ ಮಾಡಿದ್ವಿ. ಅದೇ ರೀತಿ ಈ ಸಲನೂ ಆ ಪುರಿ ಜಗನ್ನಾಥರ ಮೂರು ರೂಪದಲ್ಲಿರುವ ಒಂದು ಪುರಿ ಜಗನ್ನಾಥನ ತಗೊಂಡ್ಬಿಟ್ಟು ಮಹಾಗಣಪತಿಯಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಇಲ್ಲಿ ವಿಶೇಷತೆ ಏನಪ್ಪಾ ಅಂದ್ರೆ, ವರ್ಷ ವರ್ಷ ಕೂಡ ದೀಪೋತ್ಸವ ಆಗುತ್ತೆ. ಸಂಕಷ್ಟಿ ದಿನ ದೀಪೋತ್ಸವ ಆಗುತ್ತೆ, ಇಲ್ಲ ಮಂಗಳವಾರ ದಿನ ದೀಪೋತ್ಸವ ಆಗುತ್ತೆ. ಅದೇ ರೀತಿ ಅನ್ನ ಸಂತರ್ಪಣೆ ಕೂಡ ಇರುತ್ತೆ. ಹಾಗೆ ಅಂಧ ಹಾಗೂ ಅನಾಥ ಮಕ್ಕಳಿಗೆ ಕೂಡ ಉಚಿತ ಬಟ್ಟೆ ಹಾಗೂ ಊಟದ ವ್ಯವಸ್ಥೆ ಕೂಡ ಮಾಡಿರ್ತಾರೆ. ಇಲ್ಲಿ ವಿಶೇಷತೆ ಅದೇ.
ಶ್ರೀ ಮಹಾಗಣಪತಿ ಸ್ವಾಮಿಗೆ ಮೊದಲನೇ ದಿನ ಪ್ರತಿಷ್ಠಾಪನಾ ಪೂಜೆ ಮಾಡಲಾಗುತ್ತದೆ. ಮಹಾಗಣಪತಿ ಸ್ವಾಮಿಯನ್ನ ಆಹ್ವಾನ ಮಾಡ್ಕೊಂಡ್ಬಿಟ್ಟು ಆ ಮೂರ್ತಿ ಒಳಗಡೆ ಎಲ್ಲರನ್ನು ಪೂಜೆ ಮಾಡಿ ಸಂಕಲ್ಪ ಮಾಡಿ ಪೂಜೆ ಮಾಡಲಾಗುತ್ತದೆ. ಅದೇ ರೀತಿ ಆ ಗಣಪತಿಯ ಸ್ವಾಮಿಗೆ ಅವತ್ತಿನ ದಿನ ಎಲ್ಲ ಭಕ್ತಾದಿಗಳಿಗೂ ಸಾರ್ವಜನಿಕರಿಗೂ ದೋಸೆ ವಿಸ ವಿತರಣೆ ಕಾರ್ಯಕ್ರಮ ಇರುತ್ತೆ. ಇದೊಂದು ಸ್ಪೆಷಲ್ ಇಲ್ಲಿ ಹಿಂದೂ ಯುವ ಸೇನೆ ಗ್ರೂಪಲ್ಲಿ. ತದನಂತರ ಅನ್ನ ಸಂತರ್ಪಣೆ ಇರುತ್ತದೆ. ಅನ್ನ ಸಂತರ್ಪಣೆ ಆದಮೇಲೆ ಅಂಧ ಹಾಗೂ ಅನಾಥ ಮಕ್ಕಳಿಗೆ ಕಿಟ್ ವಿತರಣೆ ಮಾಡಲಾಗುತ್ತದೆ. ಬಟ್ಟೆ ಹಾಗೂ ಊಟದ ಸುವ್ಯವಸ್ಥೆ ಮಾಡಲ ಕೊಡಲಾಗುತ್ತದೆ. ಇದೇ ರೀತಿ ಪ್ರತಿ ವರ್ಷವೂ ಕೂಡ ಹದಿನೇಳು ವರ್ಷದಿಂದ ಮಾಡ್ಕೊತ ಬಂದ ಇದ್ದಾರೆ. ಇನ್ನು ಮುಂದೆ ಕೂಡ ಮಾಡ್ಕೊತ ಹೋಗಲಿ. ಇವರ ಹಿಂದೂ ಯುವ ಸೇನೆ ಯುವ ಇವರೆಲ್ಲ ವತಿಯಿಂದ ನಾನು ಜನತೆಗೆ ವಂದನೆಗಳನ್ನು ಕೋರ್ತಾ ಇದ್ದೀನಿ. ಹಿಂದೂ ಯುವ ಸೇನೆ ಗ್ರೂಪ್ ಇವರೆಲ್ಲರ ವತಿಯಿಂದ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಬುಧವಾರ ಬೃಹತ್ ಶೋಭೆಯಾತ್ರೆಯೊಂದಿಗೆ ಶ್ರೀ ಮಹಾಗಣಪತಿಯ ವಿಸರ್ಜನೆ ಮಾಡಬೇಕಾಗಿತ್ತು. ಆದರೆ ಮೊನ್ನೆ ಒಂದು ಅತಾಚೂರ್ಯ ಕಾರಣ ಗಲಭೆ ಉಂಟಾಗಿ ಶ್ರೀ ಮಹಾಗಣಪತಿ ಸ್ವಾಮಿಯ ವಿಸರ್ಜನೆಯನ್ನು ಮುಂದೂಡಲಾಗಿದೆ. ಯಾಕಪ್ಪ ಅಂದರೆ ಇಲ್ಲಿ ಡಿ ಜೆ ಪರ್ಮಿಷನ್ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಹಿಂದೂ ಯುವ ಸೇನೆ ಮಹಾರಾಜ್ ಕಿ ಜೈ, ಶ್ರೀ ಮಹಾಗಣಪತಿ ಮಹಾರಾಜ್ ಕಿ ಜೈ.
ನನ್ನ ಹೆಸರು ವಿಜಯ್ ಸಾವಂತ್ ಅಂತೇಳಿ, ಈ ಗ್ರೂಪಿನ ಅಧ್ಯಕ್ಷ ನಾನು, ಹಿಂದೂ ಯುವ ಸೇನೆ ಅಧ್ಯಕ್ಷ. ಇದೇ ಎಮ್ ಸಿ ಸಿ ಎ ಬ್ಲಾಕಲ್ಲೇ ಇರೋದು ನಮ್ಮನೆ. ನಾವು ಹದಿನಾರನೇ ದಿವಸಕ್ಕೆ ಗಣಪತಿ ಬಿಡಬೇಕಿತ್ತು, ಕೆಲವೊಂದು ಕಾರಣಾಂತರದಿಂದ ಬಿಟ್ಟಿರಲಿಲ್ಲ ಗಣಪತಿ. ಈಗ ಜಸ್ಟ್ ಪರ್ಮಿಷನ್ ಸಿಕ್ಕಿದೆ, ಡಿ ಸಿ ಆಫೀಸಿಂದ ಮೀಟಿಂಗ್ ಮುಗಿಸ್ಕೊಂಡು ಬಂದಿದ್ದೀವಿ. ನಾವು ಇದೇ ಇಪ್ಪತ್ತಾರನೇ ತಾರೀಕು ಗುರುವಾರದಂದು ನಾಲ್ಕು ಗಂಟೆಯಿಂದ ಶೋಭಾಯಾತ್ರೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ, ಡಿ ಜೆ, ವಾಲ್ಗ, ಡ್ರಮ್ ಸೆಟ್ ಅವರ ಜೊತೆಯಿಂದ. ದಯವಿಟ್ಟು ಎಲ್ಲರೂ ಬಂದು ಪಾಲ್ಗೊಳ್ಳಿ.
ಡಿ ಜೆ ಯಾವ್ದು ತರಿಸ್ತಿದ್ದೀರಾ?
ಡಿ ಜೆ ಬಂದ್ಬಿಟ್ಟು ನಮ್ಮದು ಪೋಗೋ ಪೋಗೋ ಡಿ ಜೆ. ಅದು ನಮ್ದಿದ್ದಂಗೆ, ಅದು ಮನೆ ಡಿ ಜೆ ಇದ್ದಂಗೆ. ನಾವು ವರ್ಷವೂ ಈಗ ಅದು ದಾವಣಗೆರೆ ಬಂದಾಗಿಂದನೂ ನಾವು ಅದೇ ಡಿ ಜೆನೇ ನಾವು ಹಾಕ್ಸ್ತಾ ಇರೋದು. ಈ ವರ್ಷ ಆದ್ರೂ ಅದನ್ನೇ, ನೆಕ್ಸ್ಟ್ ಆದ್ರೂ ಅದನ್ನೇ ಹಾಕ್ಸ್ತಾ ಇರೋದು ನಾವು.
ಸರ್ವಕಾರ್ಯೇಷು ಸರ್ವದಾ ನಮಸ್ತೆ ಅಸ್ತುಧನ್ವನೇ ಬಾಹುಭ್ಯಾಮುದೇ ನಮಃ. ಶ್ರೀ ಮಹಾಗಣಾಧಿಪತಿಭ್ಯೋ ನಮಃ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ಶ್ರೀ ವಿಘ್ನೇಶ್ವರ ಪ್ರಚೋದಯಾತ್. ಈಶಾನ್ಯಂ ಸರ್ವವಿದ್ಯಾನಾಂ ಈಶ್ವರಿಗಂ ಸರ್ವಭೂತಾನಾಂ ಬ್ರಹ್ಮಾಧಿಪತಿಂ ಬ್ರಹ್ಮಣೋಧಿಪತಿಂ ಬ್ರಹ್ಮ ಶಿವೋ ಮೇ ಅಸ್ತು ಸದಾಶಿವೋ. ಪಂಚಾರ್ತನುರ್ಭೂತಾನಾಂ ಪಂಚಾಕ್ಷರಮುತ್ತಮಾಂ ಪಂಚಸ್ತೋತ್ರಾಂ ಕೃಪಾ ವಂದೇ ಪಂಚಾಚಾರ್ಯಾಂ ಜಗದ್ಗುರುಃ. ಓಂ ಶ್ರೀ ಗುರುಭ್ಯೋ ನಮಃ. ಸಜ್ಜೋ ಜಾತಂ ಪ್ರಪದ್ಯಾಮಿ ಸಜ್ಜೋ ಜಾತಾಯ ವೈ ನಮೋ ನಮಃ. ಭವೇ ಭವೇ ನಾತಿ ಭವೇ ಭವಸ್ಮಮಾನ್ ಭವೋದ್ಭವಾಯ ನಮಃ. ವಾಮದೇವಾಯ ನಮೋ. ಜ್ಯೇಷ್ಠಾಯ ನಮಃ, ಶ್ರೇಷ್ಠಾಯ ನಮೋ, ಕಾಲಾಯ ನಮೋ, ಕಲವಿಕರಣಾಯ ನಮೋ, ಫಲಾಯ ನಮೋ, ಫಲಪ್ರಮನಾಥನಾಯ ನಮಃ, ಸರ್ವಭೂತದಮನಾಯ ನಮೋ, ಮನೋನ್ಮನಾಯ ನಮಃ. ಅಘೋರೇಭ್ಯಂ ತಘೋರೇಭ್ಯಂ ಘೋರಘೋರಾಧರೇಭ್ಯಃ ಸರ್ವೇಭ್ಯಂ ಸರ್ವ ಸರ್ವೇಭ್ಯಂ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ಶ್ರೀ ವಿಘ್ನೇಶ್ವರ ಪ್ರಚೋದಯಾತ್.
ಸರ್ವದೇವಾನಾಧೂಪೋಯಂ ಪ್ರತಿಗೀತಾ ಧೂಪಮಾಘ್ರಾಪಯಾಮಿ. ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ಕರ್ಪೂರರಾಜनं ಸ್ನಾಪಯಾಮಿ, ಧೂಪಮಾಘ್ರಾಪಯಾಮಿ. ಕರ್ಪೂರಗೌರಂ ಕರುಣಾವತಾರಂ ಸಂಸಾರಪಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ನಮಾಮಿ ಚೈತಂ ನಮಾಮಿ. ಕರ್ಪೂರರಾಜनं ಸ್ನಾಪಯಾಮಿ. ಶ್ರೀ ಮಹಾಗಣಾಧಿಪತೇಭ್ಯೋ ನಮಃ. ಶಿವೋ ನಾಮ ರೂಪಾಭ್ಯಂ ಯಾ ದೇವಿ ಸರ್ವಮಂಗಲಃ ತ್ರಯೋ ಸಂಸ್ಮರಣಾರ್ಥಕಂ ಸಾಂ ಸರ್ವತೋ ಜಯಮಂಗಳಃ. ಸರ್ವದಾ ಸರ್ವಕಾರ್ಯೇಷು ನಾಸ್ತು ತೇಷಾಂ ಮಂಗಲಃ ಮೇಷಾಂ ಹೃದಿಸ್ಥೋ ಭಗವಾನ್ ಮಂಗಳಾಯತನಂ ಶಿವಃ.
ಏ ಅರ್ಧ ಅರ್ಧ ಮಾಡ್ಕೊಂಡು ಬರ್ತೀಯ ನೀವು.
ಓಂ ರಾಜಾದಿರಾಜಾಯ ಪ್ರಸಯ್ಯ ಸಾಯಿನೇ ನಮೋ ವಯಂ ಮಹೈ ಶ್ರವಣಾಯ ಕೂರ್ಮಹೇ ಸಮೇ ಕಾಮಂ ಕಾಮ ಕಾಮಾ ವಯಂ ಕಾಮೇಶ್ವರೋ ವೈ ಶ್ರವಣೋ ಯಥಾ ತ್ವಂ ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ. ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಶಿವೋ ನಮ ರೂಪಾಭ್ಯಂ ಯಾ ದೇವಿ ಸರ್ವಮಂಗಲಃ ತ್ರಯೋ ಸಂಸ್ಮರಣಾರ್ಥಕಂ ಸಾಂ ಸರ್ವತೋ ಜಯಮಂಗಳಃ. ಜಯಮಂಗಳಂ ಜಯ ನಮಃ ಪಾರ್ವತೀಪದೇಶ್ವರ ಮಹಾದೇವ.
ಪತಿಯವರ ಮಾತೆ.
ಬೋಲೋ ಶ್ರೀ ವಿಘ್ನೇಶ್ವರ ಮಹಾರಾಜ ಕೇ ಜೈ.
ಜೈ. Mister Rocky D V G YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಧನ್ಯವಾದಗಳು.
Thank you.